ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರೋ ನಮ್ಮ ದೇಶದ ಸಂವಿಧಾನ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ತುಳಿತಕ್ಕೊಳಗಾದ ನಿಮ್ನ ಸಮುದಾಯಗಳ ಪಾಲಿಗೆ ಪವಿತ್ರ ಗ್ರಂಥವಾಗಿದ್ದು, ಅದರ ಉಳಿವಿಗಾಗಿ ದಲಿತರು, ಹಿಂದುಳಿದ ಸಮುದಾಯದ ಜನತೆ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಿದೆ ಎಂದು ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಯೋಜಕರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿಯ ಮುಖ್ಯಸ್ಥರಾದ ಸನ್ಮಾನ್ಯ ಶ್ರೀ ವಿ ನಾಗರಾಜ್ ರವರು ದಲಿತ ಸಂಘಟನೆಗಳ ಮುಖಂಡರಿಗೆ ಸಲಹೆ ನೀಡಿದರು. ಯಲಹಂಕ ಮಾಧ್ಯಮ ಕೇಂದ್ರದಲ್ಲಿ ಸುದ್ದಿಗೋಷ್ಠಿ ನಡೆಸಿದರು. ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಸನ್ಮಾನ್ಯ ಶ್ರೀ ಜಕ್ಕೂರು ರವಿಕುಮಾರ್ ರವರು ಮಾತನಾಡಿ, ಕಾಂಗ್ರೆಸ್ ಪಕ್ಷಕ್ಕೆ ಬಡವರ ಪರವಾದ ಕಾಳಜಿಯಿದೆ, ದಲಿತೋದ್ಧಾರದ ಆಶಯವಿದೆ, ಸಂವಿಧಾನದ ಬಗ್ಗೆ ಅಪಾರ ಗೌರವವಿದೆ ಎಂದರು. ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಯೋಜಕ ರಾಮಗೊಂಡನಹಳ್ಳಿ ಸನ್ಮಾನ್ಯ ಶ್ರೀ ರಮೇಶ್ ರವರು ಮಾತನಾಡಿ, ಕೇಂದ್ರ ಬಿಜೆಪಿ ಸರ್ಕಾರ ಉದ್ಯಮಿಗಳ ಹದಿನಾರು ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದೆ. ಆದರೆ ಬಡವರ ಬಾಳು ಬೆಳಗಿಸೋ ಯೋಜನೆಗಳನ್ನು ಜಾರಿಗೆ ತರುವಲ್ಲಿ ವಿಫಲವಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರುಗಳಾದ ಶ್ರೀ ಮಂಜುನಾಥ್, ಶ್ರೀ ಶ್ರೀಧರ್, ಶ್ರೀ ಹೇಮಂತ್ ಕುಮಾರ್, ಶ್ರೀ ಕಿನ್ನಣ್ಣ, ಸಿಂಗನಾಯಕನಹಳ್ಳಿಯ ಶ್ರೀ ಸುರೇಶ್, ಮೃತ್ಯುಂಜಯ, ಶ್ರೀ ಎಸ್ ಮಾರುತಿ, ಶ್ರೀ ರಾಮಣ್ಣ ಸೇರಿದಂತೆ ವಿವಿಧ ಜಿಲ್ಲೆಗಳ ದಲಿತ ಮುಖಂಡರುಗಳು ಪಾಲ್ಗೊಂಡಿದ್ದರು.
ಮೋದಿ ಸರ್ಕಾರ ಅಘೋಷಿತ ತುರ್ತು ಪರಿಸ್ಥಿತಿಯ ಜನರ ಮೇಲೆ ಹೇರಿ ಎಲ್ಲ ಅಂಗಾಂಗಗಳನ್ನು ನಶಿಸಿ ಹೋಗೋ ಥರ ಮಾಡ್ತಾ ಇದ್ದಾರೆ. ನಾಳೆ ಯಾರು ಪ್ರಶ್ನೆ ಮಾಡಂಗಿಲ್ಲ. ಪತ್ರಕರ್ತನ ನಿಮ್ಗೆ ನಿಮ್ಗೆ ಗೊತ್ತೈತೆ, ಪತ್ರಕರ್ತರ ಮೇಲೆ ಆದ ದಾಳಿ, ಪತ್ರಕರ್ತರನ್ನು ಕೆಂದರು ಹಾಕಿರ್ತೀವಿ. ಅಲ್ಲಿ ಊನಾದಲ್ಲಿ ಪ್ರಶ್ನೆ ಮಾಡಿದ್ದಕ್ಕೆ ಅವ್ರನ್ನ ತೆಗೆದು ಜೈಲಿಗೆ ಹಾಕ್ತಾರೆ. ಇದು ನಿಜವಾದ ಪ್ರಭ ಪ್ರಜಾಪ್ರಭುತ್ವ ಅಂತ ಪ್ರಶ್ನೆ ಮಾಡ್ತಕ್ಕಂಥ ಕಾಲ ಇದು ಆಗಿದೆ. ಅದು ಚುನಾವಣೆ ಸಂದರ್ಭದಲ್ಲಿ ನೀವು ಯಾಕೆ ನೀವು ಹಿಂಗೆ ಮಾಡ್ತಾ ಇದ್ದೀರಿ ಅಂತ ಹೇಳ್ಬೋದು. ಯಾಕಂದರೆ ಚುನಾವಣೆ ತುಂಬ ದೊಡ್ಡ ಅಸ್ತ್ರ ಇದು ದಲಿತ ಸಂಘಟನೆಗಳಿಗೆ ಮತ್ತು ಈ ಥರದ ವಿಚಾರವಾದಿ ಸಂಘಟನೆಗಳಿಗೆ ಏನಿವೆಯೋ ಇದೊಂದು ದೊಡ್ಡ ಅಸ್ತ್ರ. ಅದು ಈ ಸಂದರ್ಭದಲ್ಲಿ ಆ ಅಸ್ತ್ರವನ್ನು ಜನ ಜನರು, ನನ್ನ ಸಾಮಾನ್ಯ ಜನರು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಇವೆಲ್ಲವನ್ನು ಒಂದು ಹೀನಾಯ ಸ್ಥಿತಿಗೆ ತಲುಪಿರ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನು ಎಚ್ಚರಿಸಿ ಮತ್ತು ಯಾರಿಗೆ ನಿಮ್ಮ ಮತ ಹಾಕಬೇಕು, ಆ ಮತಕ್ಕೆ ಇರ್ತಕ್ಕಂಥ ಮೌಲ್ಯ ಏನು, ಆ ಮೌಲ್ಯಗಳನ್ನು ಕಾಪಾಡ್ತಕ್ಕಂಥದ್ದು ಶಕ್ತಿ ನಿಮ್ಮ ಕೈಲಿದೆ. ಅರವತ್ತೇಳು ಪರ್ಸೆಂಟ್ ಇರ್ತಕ್ಕಂಥ ಈ ಎಲ್ಲ ಜನಸಮಾಜದ ಸಮುದಾಯಗಳು ರಾಜಕೀಯದ ಚುಕ್ಕಾಣಿಯನ್ನು ಹಿಡಿಬೇಕಾಗಿತ್ತು, ಅವರು ರಾಜಕೀಯ ಮಾಡಬೇಕಾಗಿತ್ತು ಪ್ರಾಬಲ್ಯ ಪ್ರಬಲವಾಗಿ. ಅಂಥದ್ದು ಬೇರೆಯವರ ಕೈಗೆ ಹೋಗಿದೆ ಇದು. ಈ ಥರದ ಒಂದು ಬದಲಾವಣೆಯನ್ನು ಬಯಸ್ತಾ ರಾಜಕೀಯದಲ್ಲಿ ಮತ್ತು ಎಲ್ಲ ರಂಗಗಳಲ್ಲೂ ದಲಿತ ಸಂಘರ್ಷ ಕೆಲಸ ಮಾಡ್ತಾ ಇದೆ ಗೆಳೆಯ. ಇಂಥ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ಕೈ ಜೋಡಿಸಿ ನಾನು ನಮಸ್ಕರಿಸ್ತೀನಿ. ತಾವು ಭಾರಿ ಮುಖ್ಯವಾದ ಪಾತ್ರವನ್ನು ವಹಿಸ್ತಕ್ಕಂಥ, ಯಾಕಂದರೆ ಮಾಧ್ಯಮದ ಒಂದು ಒಂದು ಅಂಗ ಇದು, ಸ್ವ ಸ್ವಾತಂತ್ರ್ಯದ ಒಂದು ಅಂಗ ಇದು. ಇಂಥ ಅಂಗ ಅಂಗ ನಶಿಸಿ ಹೋಗ್ತಕ್ಕಂಥ ಒಂದು ಸಂದರ್ಭವನ್ನು ಬಿ ಜೆ ಪಿ ಸರ್ಕಾರ ಮಾಡ್ತಾ ಇದೆ. ನಮಗೆ ಒಂದು ಆತಂಕ ಇದೆ ಗೆಳೆಯರೆ, ಅದನ್ನು ಆತಂಕ ಅಂತ ನೀವು ಹೇಳಿದ್ರೆ ನೀವು ಹೇಳಿದ್ರೆ ಒಂದು ಬೇರೆ ಥರ ಅಂತ ಅನಿಸ್ಬೋದು.
ಇವತ್ತು ಬಿ ಜೆ ಪಿ ಪ್ರಣಾಳಿಕೆಯನ್ನು ನೋಡೋಂಥ ಸಂದರ್ಭದಲ್ಲಿ ಬಿ ಜೆ ಪಿಯಲ್ಲಿ ಹೇಳಿರ್ತಕ್ಕಂಥ ಅವರ ಪ್ರಣಾಳಿಕೆ ಏನು ಮ್ಯಾನಿಫೆಸ್ಟೋಲ್ಲಿ ಅವ್ರು ಏನು ಹೇಳಿದ್ದಾರೆ, ಆ ವಿಚಾರಗಳನ್ನು ನೋಡಿದಾಗ ಪ್ರತಿಯೊಬ್ಬರಿಗೂ ಗೊತ್ತಾಗ್ತದೆ ಹತ್ತು ವರ್ಷದಲ್ಲಿ ಆಗ ಅವರು ಕೊಟ್ಟಂಥ ಘೋಷಣೆಗಳು ಹುಸಿ ಘೋಷಣೆಗಳು ಅಂತ. ಹದಿನೈದು ಲಕ್ಷ ರೂಪಾಯಿಗಳನ್ನು ಎಲ್ಲರ ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳೋದು. ಈ ವಿಚಾರವಾಗಿ ಅಮಿತ್ ಶಾ ಅವರು ಚುನಾವ್ ಕಾ ಜುಮ್ಲಾ ಹೈ ಅಂತಂತ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ರು. ಇಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಆಗಲಿಲ್ಲ. ಜೊತೆಗೆ ಅವರು ಏನೆಲ್ಲ ಘೋಷಣೆಗಳು ಮಾಡಿದ್ರು ಹತ್ತು ವರ್ಷದಲ್ಲಿ, ಯಾವುದು ಕೂಡ ಜನಕ್ಕೆ ತಲುಪ್ತಕ್ಕಂಥ ಘೋಷಣೆಗಳಾಗಿಲ್ಲ. ಕಾಮ್ ಕಿ ಬಾತ್ ಮಾತಾಡಬೇಕಾಗಿತ್ತು, ಮನ್ ಕಿ ಬಾತ್ ಅಂತ. ಸೊ ಹಂಗಾಗಿ ಸಂಘಟನೆ ಇವತ್ತು ಒಂದು ಈ ಚುನಾವಣೆಯಲ್ಲಿ ಪ್ರಜಾಪ್ರಭುತ್ವ ಉಳಿಸೋದಕ್ಕಾಗಿ ಮತ್ತು ಈ ಸಂವಿಧಾನವನ್ನು ಉಳಿಸೋದಕ್ಕಾಗಿ ಎಲ್ಲ ಸುಮಾರು ಹದಿನಾಲ್ಕು ಸಂಘಟನೆಗಳ ಒಕ್ಕೂಟ ಏನು ಸಮನ್ವಯ ಸಮಿತಿ ಏನಿದೆ, ಚಾಲನಾ ಸಮಿತಿ ಇದೆ, ಆ ಚಾಲನಾ ಸಮಿತಿ ಈ ಸಾರಿ ಬಿ ಜೆ ಪಿಗೆ ಓಟ್ ಹಾಕೋದನ್ನು ಬಹಿಷ್ಕರಿಸಿ ಬಹಿಷ್ಕರಿಸತಕ್ಕಂಥ ನಿರ್ಧಾರವನ್ನು ತಗೊಂಡಿದ್ದೀವಿ. ಅದನ್ನು ನಿಮ್ಮ ಮುಂದೆ ಇವತ್ತು ಪ್ರಕಟ ಮಾಡೋದಕ್ಕೆ ಬಂದಿದ್ದೀವಿ. ಅದರ ಒಂದು ಪತ್ರಿಕೆ ಪ್ರಕಟಣೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದರ ವೆಬ್ ಪೇಜ್.
ಸತತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಬರೀ ಸುಳ್ಳು ಆಶ್ವಾಸನೆಯಲ್ಲಿ ಸಹ ನಮ್ಮ ದೇಶ ಹಾಳಾಗೋಗ್ತಾ ಇರೋದು ನಾವು ನೀವೆಲ್ಲರೂ ಕಣ್ಣು ನೋಡ್ತಾನೆ ಇದ್ದೀವಿ. ಹತ್ತು ವರ್ಷಗಳಿಂದ ಹೆಂಗೆ ಮಣ್ಣು ಮುಗಿಸ್ತಾವ್ರಂತಲೂ ಸಹ ನಾವು ನೋಡ್ತಾ ಇದ್ದೀವಿ. ಆಮೇಲೆ ಅವರ ಏನು ಅವರ ಉದ್ದೇಶಗಳು, ಅವ್ರೇನು ಹಿಂದೆ ಮುಂದಿನ ಎಲ್ಲ ಥರ ಯೋಚನೆ ಮಾಡಿದ್ರೆ ಭಯಂಕರದ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ದೇಶ ಇವತ್ತು ನಮ್ಮನ್ನು ಆಳ್ತಾ ಇದೆ ಅನ್ನೋದಕ್ಕೆ ನಾನು ನಮ್ಮಲ್ಲಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಇವತ್ತು ನೀವು ಸಾಕಷ್ಟು ನೋಡಿ, ಪ್ರತಿ ಐದು ವರ್ಷಕ್ಕೊಂದ್ಸರಿ ಬರೀ ಸುಳ್ಳು ಆಶ್ವಾಸನದಲ್ಲೇ ನಡ್ಕೊಂಡು ಹೋಗ್ತಾ ಇದೆ. ಈಗ ನಮ್ಮ ಮೊನ್ನೆ ನಮ್ಮ ಸಹೋದರ ಹೇಳ್ದಂಗೆ ಒಬ್ಬರ ಅಕೌಂಟ್ಗೆ ಇಷ್ಟು ಲಕ್ಷ ಹದಿನೈದು ಲಕ್ಷ ಹಾಕ್ತೀನಿ ಅಂತ ಬಂದಂಥ ಏನು ಕೇಂದ್ರ ಸರ್ಕಾರದ ಮೋದಿ ಸರ್ಕಾರ ಇವತ್ತು ಹತ್ತು ವರ್ಷಗಳಿಂದ ಬರೀ ಸುಳ್ಳಿನ ಆಶ್ವಾಸನೆಯಲ್ಲೇ ತುಂಬಿ ತುಳುಕ್ತಾ ಇದೆ ವಿನಃ ಯಾವುದೇ ಬದಲಾವಣೆ ಅಂತೂ ನಾವು ನೋಡೋಕ್ಕಾಗ್ತಾ ಇಲ್ಲ. ಇವತ್ತು ನೋಡಿ, ಉದಾಹರಣೆ ನೋಡಿ, ಇವತ್ತಿನ ಇವತ್ತು ಈ ಈ ಸತಿ ಸ್ವಲ್ಪ ಮಿಸ್ಟೇಕು ಅಂದ ತಕ್ಷಣ ಜೆ ಡಿ ಎಸ್ನವ್ರನ್ನ ಹೊಂದಾಣಿಕೆ ಮಾಡ್ಕೊಂಡ್ರು. ಜೆ ಡಿ ಎಸ್ನವ್ರನ್ನ ಹೊಂದಾಣಿಕೆ ಮಾಡ್ಕೊಂಡು ಯಾವ ಥರ ರಾಜಕೀಯ ಜೆ ಡಿ ಎಸ್ನವ್ರು ಮಾಡ್ತಾವ್ರು ಅನ್ನೋದು ನೋಡ್ಬೇಕು. ಯಾಕಂದರೆ ಇವತ್ತು ನಮ್ಮ ದೇಶ ಆಳಿದಂಥ ಏನು ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು, ದೇವೇಗೌಡರ ಒಂದು ಏನು ಜಾತ್ಯತೀತ ಒಂದು ಮನೋಭಾವ ಇದ್ದಂಥ ಏಕೈಕ ವ್ಯಕ್ತಿ ನಮ್ಮ ದೇಶದಲ್ಲಿ ದೇವೇಗೌಡರು ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ದೇವೇಗೌಡರು ಇವತ್ತು ಆ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದರೆ ಇದರ ಏನು ಹುನ್ನಾರ ಅನ್ನೋದನ್ನು ನಾವು ನೀವೆಲ್ಲರೂ ಯೋಚನೆ ಮಾಡಬೇಕು. ಇವತ್ತು ಇ ಡಿ ಆಗ್ಬೋದು, ಸಿ ಬಿ I ಆಗ್ಬೋದು, ಇಂಥ ಸಂಸ್ಥೆಗಳನ್ನೆಲ್ಲ ಅವರು ಬುಟ್ಟಿಗೆ ಹಾಕೊಂಡು ಯಾರ್ಯಾರು ಏನೇನು ತೊಂದರೆ ಕೊಡಬೇಕು ಕೊಟ್ಬಿಟ್ಟು ಇವತ್ತು ಎಲ್ಲರಿಂದನೂ ಒಂದಲ್ಲ ಒಂದು ರೀತಿಯಲ್ಲಿ ಜನಗಳಲ್ಲಿ ಇನ್ನೊಂದು ಇನ್ನೊಂದು ಥರ ಪ್ರೇರೇಪಣೆ ನಡೀತಾ ಇರೋದು ಸಹ ನಾವು ನೋಡ್ತೀವಿ. ನೋಡಿ, ಮೊನ್ನೆ ತಾನೇ ನೋಡಿದ್ವಿ. ಇವತ್ತು ನಮ್ಮಲ್ಲಿ ನಮ್ಮ ದೇಶದಲ್ಲಿ ಇವತ್ತು ನಮಗೆ ಅಲ್ಲ, ಮಾಧ್ಯಮದವ್ರಿಗೆಲ್ಲ, ಪ್ರತಿಯೊಬ್ಬ ಪ್ರಜೆಗೂ ಇವತ್ತು ಚೊಂಬಂತೂ ಆಗಿದೆ. ಆ ಚೆಂಬು ಪ್ರಭಾವ.